అన్నతమ్మ రూపాయ ఇంకా ప్రధానమంత్రి నరేంద్ర మోదీ గుజరాత్ ముఖ్యమంత్రి నని తేలి వర్ష గుత్ ముఖ్యమంత్రి ఇంత పెద్ద దేశ ప్రధానమంత్రి ಮನೆ ವಾರಣ ಶಿವ ನಾಮಿನೇಷನ್ ಮಾಡುವಾಗ ಅವ್ರ ಆಸ್ತಿ ಡಿಕ್ಲೇರ್ ಕೋಟಿ ಮೂವತ್ತು ಏನು ಎಷ್ಟು ಪಕ್ಕ ಮಾಡ ಸಾವಿರ ಕೋಟಿ ರೂಪಾಯಿ ತಪ್ಪ ಅಂತ ಈ ಪ್ರಧಾನಮಂತ್ರಿ ಬನ್ನಿ ಯಾಕೆ ಎರಡು ಕೋಟಿ ಮೂವತ್ತು ಒಂದು ಚಲೋ ಡ್ರೆಸ್ ಹಾಕೊಂಡು ವಿದೇಶಕ್ಕೆ ಹೋದ ಮೋದಿ ಅವರು ಹತ್ತು ಲಕ್ಷ ರೂಪಾಯಿ ಕೋಟ್ ಹಾಕೋತಾರ ಏನು ಹರಕೆ ಪ್ರಧಾನಿ ನೂರ ನಲ್ವತ್ತು ಕೋಟಿ ಜನರ ಜಗತ್ತಿನ ಪ್ರಜಾತಂತ್ರ ಅಂದ್ರೆ ಇದೊಂದೇ ಭಾರತ ಅಮೆರಿಕ ಪ್ರಜಾತಂತ್ರ ಅಂದ್ರೆ ಬರೀ ಅಧ್ಯಕ್ಷನ ನಾವು ಎಂ ಎಲ್ ಎಂಪಿನ ಹಾಡಿಸಿ ಎಂ ಪಿ ಮುಖಾಂತರ ಪ್ರಧಾನಮಂತ್ರಿ ಆಗ್ತಾರೆ ಎಂ ಎಲ್ ಎ ಮುಖಾಂತರ ಮುಖ್ಯಮಂತ್ರಿ ಆಗ್ತಾರೆ ಇದು ಜಗತ್ತಿನ ಎಲ್ಲೂ ಇಲ್ಲ ಈ ದೇಶದ ಪ್ರಧಾನಿ ವಿದೇಶಕ್ಕೆ ಹೋದ್ರೆ ಹೋಗಬೇಕ್ರಿ ಕರ್ಕಂಡಿ ಹಾಕೋಬೇಕ ರಾಹುಲ್ ಗಾಂಧಿತ್ತು ಆ ನೋಟ್ ಡ್ಯಾನ್ ಮಾಡಿ ಅಂತ ಅಂತೇಳಿ ಹಾಕಿದ ದೇಶ ಇಲ್ಲಿ ಮೆದುಳು ಇಲ್ಲ ಮೊಳಕಾಲ್ದಾಗಿತ್ತು ಆ ದೇಶದ ಜನರ ಮೆದುಳು ಮೆದುಳು ಚೆನ್ನಾಗಿ ವೇಳೆ ಅವತ್ತು ನೋಟ್ ಬ್ಯಾನ್ ಮಾಡಿರ್ಲಿಲ್ಲ ಅಂದ್ರ ನೋಡ್ರಿ ಎಲ್ಲಿ ಇಫೆಕ್ಟ್ ಏನಿರ್ತದ ನಮ್ಮ ದೇಶದಾಗ ನಾವು ನೋಟ್ ಬ್ಯಾನ್ ಮಾಡಿದ್ವಿ ಜಾಲಿ ನೋಟ್ ಎಷ್ಟು ಬರ್ತಿತ್ತು ಪಾಕಿಸ್ತಾನ ಹೆಚ್ಚು ಕಡಿಮೆ ಫಾರ್ಟಿ ಪರ್ಸೆಂಟ್ ನಮ್ಮ ದೇಶ ಜಾಲಿ ನೋಟ್ ನಮ್ಮ ಕೈಗೂ ಎಲ್ಲ ಹೋಗಿರ್ತದೆ ಅದು ಇಲ್ಲಿ ಬ್ಯಾನ್ ಮಾಡಿದ್ರು ರಾತ್ರಿ ಎಂಟಕ್ಕ ಮೋದಿಯವರು ಅಲ್ಲಿ ಪಾಕಿಸ್ತಾನ ದಿವಾಳ ಹೆಂಗ ಜಾಲಿ ನೋಟ್ ಪ್ರಿಂಟ್ ಮಾಡಿಟ್ಟಿದ್ರು ನಮ್ಮ ದೇಶಕ್ಕೆ ಕಳ್ಸಲ್ಲ ಈ ಭಯೋತ್ಪಾದಕ ಬರ್ತಾರ ಮುಸಲ್ತಲ್ಲ ಅವ್ರು ಥ್ರೂ ಬರ್ತಿತ್ತು ಒಳಗೆ ರಾತ್ರಿ ಮಿಲಿಟ್ರಿ ಅವ್ರು ಸ್ವಲ್ಪ ಇದು ಆಗೋದ್ರಾಗೆ ನಾವು ಪ್ರಿಂಟರ್ ಆಗ್ತಿತ್ತು ಅದು ಜಾಲಿ ಉಟ್ಟು ಹೇಗೆ ಪ್ರಿಂಟ್ ಮಾಡಿತ್ತು ಅದು ಎದಕ್ಕೆ ಅಂದ್ರೆ ಬಡೇ ಸ್ವಲ್ಪ ಅಡಿಗೆ ಕಂಟ್ಲಾಕೊಳ್ಳೋದು ಅದ್ವಿ